ಫ್ರೆಂಡ್ಸ್ ನಮಸ್ಕಾರ. ಸೊ ನಿನ್ನೆ ರಾತ್ರಿ ನಡೆದಂತ ಒಂದು ವಿಚಾರ ನೋಡಿ ನಂಗೂ ಕೂಡ ಶಾಕಿಂಗ್ ಅನಿಸ್ತು. ಸೊ ನಿನ್ನೆ ತಾನೇ ಅದ್ಭುತವಾಗಿ ಧನಂಜಯ ಮರದ ಅಂಬಾರಿಯನ್ನ ಸಹ ಕಟ್ಟಿಸ್ಕೊಂಡಿದ್ದ. ರಾತ್ರಿ ನೋಡಿದ್ರೆ ಆ, ಕಂಜನ್ ಮತ್ತೆ ಧನಂಜಯ ಈ ರೀತಿಯ ಒಂದು ರೀತಿ ಗಲಾಟೆ ಆಗಿದೆ. ಕಂಜನ್ ಎದುರಿ ಓಡೋಗಿದ್ದಾನೆ, ಮಾವುತನನ್ನು ಕೂಡ ಕೆಳಗಡೆ ಬೀಳಿಸ್ಬಿಟ್ಟಿದ್ದಾನೆ ಕಂಜನ್. ಆ, ಆಯತಪ್ಪಿ ಕೆಳಗಡೆ ಬಿದ್ದ್ಬಿಡ್ತಾನೆ ಕಂಜನ್ ಆನೆಯ ಮಾವುತ. ಸೊ ಧನಂಜಯ ಕಂಪ್ಲೀಟ್ ಆಗಿ ಓಡಿಸ್ಕೊಂಡು ಹೋಗ್ತಾನೆ. ಮುಖ್ಯ ದ್ವಾರದ ಮೂಲಕ ಆನೆಗಳು ಆಚೆ ಬರ್ತವೆ, ಮೇನ್ ರೋಡ್ಗೆ ಹೋಗ್ತಾನೆ ಕಂಜನ್. ಸೊ ಅಕ್ಕಪಕ್ಕದಲ್ಲಿ ವೆಹಿಕಲ್ಸ್ ಕೂಡ ಇರುತ್ತೆ, ರಸ್ತೆಯಲ್ಲಿ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ, ಅಕ್ಕಪಕ್ಕ ಜನರು ಇರ್ತಾರೆ. ಸೊ ಎಲ್ರು ಕೂಡ ಆತಂಕಕ್ಕೆ ಒಳಗಾಗ್ತಾರೆ, ಗಾಬರಿ ಆಗ್ತಾರೆ. ಸೊ ಆತಂಕ ಕೂಡ ಕ್ರಿಯೇಟ್ ಆಗಿತ್ತು. ನಂತರದಲ್ಲಿ ಒಂದು ಮಾವುತರ ಚಾಣಾಕ್ಷದಿಂದ ಸೊ ಆನೆಗಳನ್ನ ಕರ್ಕೊಂಡು ಹೋಗ್ತಾರೆ ಅರಮನೆ ಒಳಗಡೆ, ತನ್ನ ಒಂದು ಜಾಗಕ್ಕೆ ಕಟ್ಟ ಹಾಕ್ತಾರೆ. ಸೊ ಅದಕ್ಕೆ ಎಲ್ಲ ಸೇಫ್ ಇದೆ, ಎಲ್ಲ ಆನೆಗಳು ಕೂಡ ಆರಾಮ್ ಇದಾವೆ. ನಮ್ಮ ಕಂಜನ್ ಮತ್ತೆ ಧನಂಜಯ ಕೂಡ ಆರಾಮಾಗಿ ಇದಾವೆ. ಸದ್ಯಕ್ಕೆ ಕಟ್ಟಾಕಿದ್ದಾರೆ ಅರಮನೆ ಆವರಣದಲ್ಲಿ. ಸೊ ಅದ್ ಏನಾಯ್ತೋ ಗೊತ್ತಿಲ್ಲ, ಇದಕ್ಕಿದಂತೆ ಏನಾದ್ರು ಮದ ಏನಾದ್ರು ಬಂತ ಧನಂಜಯಗೆ ಏನು ಅಂತ ಗೊತ್ತಿಲ್ಲ. ಸೊ ಕಂಜನ್ ಆನೆ ಪಾಪ ಅದ್ಭುತವಾಗಿರುವಂತ ಆನೆ, ಆದ್ರೆ ಎದುರಿ ಓಡಿದೆ ಧನಂಜಯಗೆ. ಧನಂಜಯ ಅಟ್ಟಾಡ್ಸ್ಕೊಂಡು ಹೋಗಿದೆ, ಅದನ್ನು ಕೂಡ ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ಇದರ ರಾತ್ರಿಯಿಂದಲೇ ಸಿಕ್ಕಾಪಟ್ಟೆ ಸೆನ್ಸೇಷನ್ ಆಗೋಯ್ತು ಈ ಒಂದು ವಿಡಿಯೋ. ಧನಂಜಯ ಸಿಕ್ಕಾಪಟ್ಟೆ ಫೋರ್ಸ್ ಆಗಿ ಸ್ಪೀಡ್ ಆಗಿ ಕನಂಜಯನ ಕಂಜನ್ನ ಓಡಿಸ್ಕೊಂಡು ಹೋಗ್ತಾನೆ. ಆಗ ಕಂಜನ್ ಜೋರಾಗಿ ಕೂಗುತ್ತಾ ಓಡ್ತಾನೆ, ಮೇನ್ ರೋಡ್ ಹತ್ರ ಕೂಡ ಹೋಗ್ಬಿಡ್ತಾನೆ. ಸೊ ಅಲ್ಲಿ ರಸ್ತೆಗಳ ಹತ್ರ ಕೂಡ ಹೋಗ್ತಾನೆ. ನಂತರದಲ್ಲಿ ಆ ಕಡೆಯಿಂದ ಆ ಕಂಚನಾನೆಯ ಮಾವುತರು ಓಡಾಕ್ತಾರೆ. ಸೊ ಕಂಟ್ರೋಲ್ ಮಾಡ್ತಾರೆ. ಈ ಕಡೆಯಿಂದ ಧನಂಜಯ ಆನೆ ಮಾವುತ ಅವರು ಕೂಡ ಕಂಟ್ರೋಲ್ ಮಾಡ್ಕೋತಾರೆ. ಆನೆಗಳು ಆ, ನಿಂತ್ಕೊಂತವೆ. ನಂತರದಲ್ಲಿ ವಾಪಸ್ ಅರಮನೆ ಒಳಗಡೆ ಕರ್ಕೊಂಬಂದು ಕಟ್ಟಾಕ್ತಾರೆ. ಎಲ್ಲ ಆನೆಗಳು ಕೂಡ ಈಗ ಸುರಕ್ಷಿತವಾಗಿದೆ ಅಂತ ಕೂಡ ಈಗ ವಿಚಾರ ತಿಳಿದು ಬಂದಿದೆ.